ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮಾದೇವನ ನೋಡಿಬಿಟ್ಟು ಹೆಂಡ್ತಿ ಜೊತೆಗೆ ಜಾಲಿಯಾಗಿ ಹೋಗ್ತಾ ಇದೆಯಾ, ಹೋಗು ಹೋಗು, ಇವತ್ತೇ ನೀನು ಖುಷಿಯಾಗಿರೋದು, ಇವತ್ತು ನಿನ್ನ ಕೈ ಕತ್ತರಿಸ್ತೀನಿ, ನನ್ನ ಮನೆ ಕಳಿಸೋದು ಅಂತ ಮಲ್ಲಿಕಾರ್ಜುನ ಮಾತಾಡ್ಕೊಳ್ತಾ ಇರ್ತಾನೆ. ಇನ್ನು ಮಾದೇವ ಇಲ್ಲಿ ಸಾಂಗ್ ಹಾಕಿರೋದನ್ನ ನೋಡಿಬಿಟ್ಟು ಮಾಡಿ ಹೇಳ್ತಾ ಇರ್ತಾನೆ, ಅಲ್ಲ ಸಾಂಗಲ್ಲಿ ಬರ್ತಾ ಇದೆ ತಾನೇ, ಅಲ್ಲ ಮತ್ತೆ ನೀನು ಅದನ್ನು ಹೇಳ್ಬೇಕಾ, ಅಟ್ಲೀಸ್ಟ್ ವಾಲ್ಯೂಮ್ ಆದರೂ ಕಡಿಮೆ ಇಡು ಅಂತ ಕಾವ್ಯ ಹೇಳಿದ ತಕ್ಷಣ ಈ ಕಡೆ ಮಾದೇವ ಇಂಥ ಪ್ರತಿಭೆಗಳನ್ನ ನಿಮ್ಮಂಥವರೆಲ್ಲ ಬಂದು ಬಂದು ತುಳಿಯೋದು, ಅಲ್ಲ ಆಡೋದಕ್ಕೂ ಕೂಡ ನಮಗೆ ಸ್ವಾತಂತ್ರ್ಯ ಅನ್ನೋದೇ ಇಲ್ವಾ ಅಂತ ಹೇಳ್ತಾನೆ. ಸಾಕು ಸುಮ್ಮನೆ ಇರ್ತೀಯ ನೀನು, ನೋಡೋ ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಇವತ್ತು ನಾನು ಬೆಂಗಳೂರಿಗೆ ಹೋಗೋದು ಡೌಟ್ ಅಂತ ಅನ್ನಿಸ್ತಾ ಇದೆ. ಅಲ್ಲ ಇಷ್ಟು ಸ್ಪೀಡಾಗಿ ಹೋಗೋ ಬದಲು ನನ್ನನ್ನು ಇಳಿಸ್ಬಿಡು, ನಾನೇ ನಿನ್ನ ಜೊತೆ ಓಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದಾಗ, ಅಮ್ಮಿ ನನ್ನ ಗಾಡಿ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ, ನಾನು ಒಬ್ಬನೇ ಇದ್ದಿದ್ರೆ ಇಷ್ಟೊತ್ತಿಗೆ ವಿಮಾನ ವಿಮಾನ ಥರ ಹೋಗ್ತಾ ಇದ್ದೆ, ಏನೋ ಜೊತೇಲಿ ನೀನು ಇದೀಯ ಅಂತ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ ಅಲ್ಲ, ನಮ್ಮಮ್ಮ ಹೇಳೋರೆ ನಿನ್ನನ್ನು ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಡು ಬರಬೇಕು ಅಂತ, ಅದಕ್ಕೆ ಈ ಸ್ಲೋ ಅಂತ ಹೇಳಿದ ತಕ್ಷಣ ಏನು ನಿನ್ನ ಗಾಡಿ ಹೊಡೆದ್ರೆ ವಿಮಾನ ವಿಮಾನ ಥರ ಹೋಗುತ್ತಾ ಅಂತ ಹೇಳ್ಬಿಟ್ಟು ಕಾವ್ಯ ಇಲ್ಲಿ ಮಾದೇವನ ಕಿಂಡಲ್ ಮಾಡ್ತಾ ಇರ್ತಾಳೆ. ಮಾದೇವ ಸಡನ್ ಆಗಿ ಜೀಪ್ನ ಸ್ಟಾಪ್ ಮಾಡ್ತಾನೆ. ಅಯ್ಯೋ ಮಾದೇವ ತುಂಬ ಸ್ಪೀಡ್ ಆಯಿತು ಮಾದೇವ, ನನ್ನ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ, ಅಯ್ಯೋ ಯಾರಾದರೂ ಕಾಪಾಡಿ, ತುಂಬ ಸ್ಪೀಡ್ ಆಯಿತು ಅಂತ ಹೇಳ್ಬಿಟ್ಟು ನಾಟಕ ಮಾಡ್ತಾ ಇರ್ತಾಳೆ. ಗಾಡಿ ನಿಂತಿದೆ, ಅದು ನಿನಗೂ ಗೊತ್ತು ನನಗೂ ಗೊತ್ತು ಅಂತ ಮಾದೇವ ಹೇಳ್ತಾನೆ. ಹೌದು ಗಾಡಿ ಯಾಕೆ ಸ್ಟಾಪ್ ಮಾಡಿದ್ದು ಅಂತ ಕೇಳ್ತಾಳೆ. ಯಾಕೆ ಅಂದರೆ ನಾವು ಗಾಡಿನ ಚಲಾಯಿಸ್ಬೇಕಾದ್ರೆ ಸುರಕ್ಷತೆ ಇರಬೇಕು ಅಲ್ವಾ, ಹಾಗಾಗಿ ನೀನು ಸೀಟ್ ಬೆಲ್ಟ್ನ ಹಾಕಬೇಕು, ಅದೇ ಸುರಕ್ಷತೆ ಅಂತ ಹೇಳ್ಬಿಟ್ಟು ಕಾವ್ಯಗೆ ಸೀಟ್ ಬೆಲ್ಟ್ನ ಹಾಕ್ತಾನೆ. ಅದನ್ನು ನೋಡಿಬಿಟ್ಟು ಕಾವ್ಯಗಂತೂ ತುಂಬಾ ಮುಜುಗರ ಆಗ್ಬಿಡುತ್ತೆ. ಯಾಕೆ ಹೇಳಿದರೆ ನಾನೇ ಹಾಕ್ಕೊಳ್ತಿರ್ಲಿಲ್ವಾ, ನನ್ನ ಎರಡು ಕೈ ಕೂಡ ಚೆನ್ನಾಗೇ ಇದೆ, ದೇವರು ಕೊಟ್ಟಿದ್ದಾನೆ ಅಂತ ಹೇಳಿದಾಗ ಏನು ಮಾಡಿದರೂ ತಪ್ಪೆ, ಏನು ಮಾಡೋಕೆ ಹೋದ್ರೂ ತಪ್ಪೆ ಅಂತ ಮಾದೇವ ಬೈಕೊಳ್ತಾನೆ. ಫುಲ್ ಗಾಡಿನ ಸ್ಪೀಡಾಗಿ ಡ್ರೈವ್ ಮಾಡಿಕೊಂಡು ಬರ್ತಾನೆ. ಕಾವ್ಯಗಂತೂ ಆಗ್ತಾನೆ ಇರೋದಿಲ್ಲ. ಮಾದೇವ ನಿಧಾನಕ್ಕೆ ಮಾದೇವ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಏನು ಇನ್ನೂ ಜಾಸ್ತಿ ಬೇಕಾ ಅಂತ ಹೇಳ್ಬಿಟ್ಟು ಫುಲ್ ಸ್ಪೀಡಾಗಿ ಹೊಡಿತಾನೆ. ಸಡನ್ ಆಗಿ ಕಾವ್ಯಗೆ ತಲೆ ಸುತ್ತು ಬಂದು ವಾಮಿಟ್ ಬರ್ತಾ ಇರುತ್ತೆ. ಮಾದೇವ ನಿಲ್ಸು ಅಂತ ಹೇಳ್ಬಿಟ್ಟು ಫುಲ್ ವಾಮಿಟ್ ಮಾಡ್ತಾ ಇರ್ತಾಳೆ. ಏನಪ್ಪ ಇದು ತಮಾಷೆ ಮಾಡೋಕ್ಕೋಗಿ ಅಮಾಸೆ ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ಅಯ್ಯೋ ಅಮ್ಮಿ ಬಂದೆ ಅಂತ ಹೇಳ್ಬಿಟ್ಟು ನೀರನ್ನ ತಗೊಂಡೋಗಿ ಕೊಡ್ತಾನೆ. ಕಾವ್ಯ ಇಲ್ಲಿ ಸ್ವಲ್ಪನೂ ನಿನಗೆ ಬುದ್ಧಿ ಅನ್ನೋದೇ ಇಲ್ವಾ, ಅಷ್ಟು ಸ್ಪೀಡಾಗಿ ಡ್ರೈವ್ ಮಾಡೋದು, ನಾನು ಹತ್ತು ಹೇಳಿದರೆ ನೂರು ಮಾಡ್ತೀಯ, ನೂರು ಹೇಳಿದರೆ ಸಾವಿರ ಮಾಡ್ತೀಯ, ನಾನು ಏನು ಹೇಳಿದ್ರೂ ಕೂಡ ಅದನ್ನು ತಿರುಗಿ ವಾಪಸ್ ಮಾಡ್ತೀಯ, ಯಾಕೆ ಮಾದೇವ ನನಗೆ ಹಿಂಸೆ ಕೊಡೋದು ಅಂದರೆ ನಿನಗೆ ಅಷ್ಟು ಇಷ್ಟನಾ, ಪ್ರತಿ ಸಲನೂ ಕೂಡ ನನಗೆ ಟಾರ್ಚರ್ ಕೊಡೋ ದಾರಿನೇ ಹುಡ್ಕೊಳ್ತೀಯ ಅಂತ ಕಾವ್ಯ ಹೇಳ್ದಾಗ, ಅಯ್ಯೋ ಆ ರೀತಿ ಏನಿಲ್ಲ ಬಿಡು, ನೀನು ತಾನೇ ಮಾತಾಡಿದ್ದು, ಅದಕ್ಕೆ ನಾನು ಅಷ್ಟು ಸ್ಪೀಡಾಗಿ ಡ್ರೈವ್ ಮಾಡಿದ್ದು ಅಂತ ಹೇಳ್ತಾನೆ. ಸರಿ ಆಯಿತು, ಇನ್ನು ಮುಂದೆ ನಿಧಾನ ಕರ್ಕೊಂಡೋಗಿ ನಿಧಾನ ಕರ್ಕೊಂಡು ಬರ್ತೀನಿ, ಬಾ ಇಲ್ಲಿ ಸುಸ್ತಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಜ್ಯೂಸ್ನ ಕೊಡಿಸ್ತಾನೆ. ಕೊಡಬೇಕಾದ್ರೆ ಕೈ ಹಿಡ್ಕೊಂಡಿರೋದನ್ನ ನೋಡಿಬಿಟ್ಟು ಕಾವ್ಯಗೆ ಕೋಪ ಬರುತ್ತೆ. ಅಲ್ಲ ಬರೀ ನಾನು ಟಚ್ ಮಾಡಿದ್ರೆ ನಿನ್ನ ಕೆಲಸ, ನಾನು ನಿನ್ನ ಟಚ್ ಮಾಡಿದ್ರೆ ನನಗೆ ಹಿಂಸೆ ಆಗುತ್ತೆ ಅಂದಾಗ ಅಯ್ಯೋ ಆಯಿತು ತಗೊಳಮ್ಮಿ ಅಂತ ಹೇಳ್ತಾನೆ. ಕಪ್ನ ಕೊಡು, ಅವ್ರೇನು ಮನೆಗೆ ಹೋಗೋಕ್ಕೆ ಕೊಟ್ಟಿಲ್ಲ ಅದನ್ನ ಅಂತ ಹೇಳ್ಬಿಟ್ಟು ವಾಪಸ್ ಕೊಪ್ಪನ ಕೊಟ್ಟು ಬರ್ತಾ ಇರಬೇಕಾದ್ರೆ ಕಾವ್ಯ ಇನ್ನೇನು ಎಡವು ಬಿಟ್ಟು ಬೀಳಬೇಕು ಅಂತ ಹೋಗ್ತಾಳೆ. ಮಾದೇವ ಇಟ್ಕೊಳ್ತಾನೆ. ಮತ್ತೆ ಎಲ್ಲಿ ಬೈದ್ಬಿಡ್ತಾಳೋ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಕಾವ್ಯ ಕೈನ ಬಿಟ್ಟಾಗ ಕಾವ್ಯ ಕೆಳಗಡೆ ಬಿದ್ದು ಸೊಂಟ ನೋವು ಮಾಡ್ಕೊಂಡು ಬಿಡ್ತಾಳೆ. ಹಿಡ್ಕೊಂಡಿದ್ದೆ ತಾನೆ, ಮತ್ತೆ ಯಾಕೆ ಬಿಟ್ಟೆ ಮಾದೇವ ಅಂದಾಗ, ನೀನೇ ತಾನೇ ಹೇಳಿದ್ದು ನನ್ನನ್ನು ಮುಟ್ಟಿದ್ರೆ ಹಿಂಸೆ ಆಗುತ್ತೆ ಅಂತ, ಅದಕ್ಕೆ ಬೈತೇನು ಅಂತ ಬಿಟ್ಬಿಟ್ಟೆ ಕಾವ್ಯ ಅಂತ ಹೇಳ್ತಾನೆ. ಯಾವಾಗ ಏನು ಮಾಡಬೇಕು ಅನ್ನೋದು ಕೂಡ ನಿನಗೆ ಗೊತ್ತಿಲ್ಲ, ನಿನ್ನ ಜೊತೆ ಬಂದಿದ್ದೀನಿ ಅಲ್ವಾ, ಎಲ್ಲ ನನ್ನ ತಪ್ಪು ಅಂತ ಬೈಕೊಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ರಾಮ್ಗೋಸ್ಕರ ಅಡುಗೆನ ಮಾಡಿರ್ತಾಳೆ.
ಸ್ನೇಹ
ರಾಮ್, ನಿನಗೊಂದು ಸರ್ಪ್ರೈಸ್ ಇದೆ ಬಾ ಅಂತ ಹೇಳ್ಬಿಟ್ಟು ಕ್ಯಾಂಟೀನ್ಗೆ ಕರ್ಕೊಂಡು ಬರ್ತಾಳೆ. ಮಹೇಶ್ ತಗೊಂಡು ಬನ್ನಿ ಅಂತ ಹೇಳ್ತಾಳೆ. ಪಾಯಸ ಅನ್ನ ಸಾಂಬಾರನ್ನ ಕೊಡ್ತಾನೆ. ರಾಮ್, ಇದನ್ನು ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳು ಅಂತ ಹೇಳಿದಾಗ ರಾಮು ತಿಂದಿದ ತಕ್ಷಣ ಸ್ನೇಹ ಸ್ವಲ್ಪನೂ ಕೂಡ ಚೆನ್ನಾಗಿಲ್ಲ, ಇದನ್ನು ತಿನ್ನೋಕ್ಕೂ ಕೂಡ ಆಗೋದಿಲ್ಲ, ನೀನು ಟೇಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಸ್ನೇಹಗೆ ತಿನ್ನಿಸ್ತಾನೆ. ಅಲ್ವಾ ಚೆನ್ನಾಗಿಲ್ಲ ಅಲ್ವಾ, ಯಾರು ಈ ರೀತಿ ಅಡುಗೆ ಮಾಡಿದ್ದು, ಮಹೇಶ್ ಅಣ್ಣ ಬಾ ಇಲ್ಲಿ, ಅಲ್ಲ ಇಷ್ಟು ಕೆಟ್ಟದಾಗಿ ಯಾರು ಅಡುಗೆ ಮಾಡಿದ್ದು, ಪ್ರೇಮ ಮನೆಯಿಂದ ಊಟ ಕಳಿಸ್ತೀನಿ ಅಂತ ಹೇಳಿದ್ಲು ತಾನೇ, ಊಟ ಬಂದಿಲ್ವಾ ಅಂತ ಹೇಳಿದಾಗ ಇಲ್ಲ ಸರ್, ಇದು ನಮ್ಮ ಹೋಟೆಲಲ್ಲಿ ಮಾಡಿರೋ ಫುಡ್ಡಲ್ಲ ಅಂತ ಹೇಳ್ತಾನೆ. ಹಾಗಿದ್ಮೇಲೆ ಯಾರು ಕೊಟ್ಟಿದ್ದು, ಯಾರು ಮಾಡಿದ್ದು ಅಂತ ಹೇಳಿದಾಗ ಅದನ್ನು ಮಾಡಿದ್ದು ಸ್ನೇಹ ಅವರು ಅಂತ ಹೇಳ್ಬಿಡ್ತಾನೆ. ಸ್ನೇಹ, ಇದು ನಿಜವಾಗ್ಲೂ ಈ ಅಡುಗೆನ ನೀನ ಮಾಡಿದ್ದು ಹೇಳ್ಬೇಕು ತಾನೇ, ಸಾರಿ ಸ್ನೇಹ, ಅಡುಗೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟೆ, ನಾನು ಊಟದ ವಿಚಾರದಲ್ಲಿ ಸ್ವಲ್ಪ ಹಾಗೇನೆ, ನನಗೆ ಎಲ್ಲದೂ ಕೂಡ ಪರ್ಫೆಕ್ಟಾಗಿ ಇರಬೇಕು, ಹಾಗೆ ಇದು ಚೆನ್ನಾಗಿಲ್ಲ ಅಂತ ಗೊತ್ತು ತಾನೆ, ಹಾಗಾಗಿ ತಿಂತಾ ಇಲ್ಲ, ನೀನು ಬೇಜಾರಾಗಬೇಡ ಅಂತ ಹೇಳ್ಬಿಟ್ಟು ರಾಮ್ ಅಲ್ಲಿದ್ದ ಹೋಗ್ಬಿಡ್ತಾನೆ.
ಅದೇ.
ಟೈಮ್ಗೆ ಈ ಕಡೆ ಪ್ರೇಮ ಕೂಡ ತುಂಬ ಬೇಜಾರಾಗಿ ನಿಂತಿರ್ಬೇಕಾದ್ರೆ ಅದನ್ನು ಕಲ್ಯಾಣಿ ಕೂಡ ಅಬ್ಸರ್ವ್ ಮಾಡ್ತಾಳೆ. ಅಲ್ಲೇ ಇರೋ ರಾಣಿನ ಕರೆದ್ಬಿಟ್ಟು, ರಾಣಿ ಬಾಯಿಲಿ, ಪ್ರೇಮ ಯಾಕೆ ಬೇಜಾರಾಗಿದ್ದಾಳೆ ಅಂತ ಕೇಳ್ತಾಳೆ. ಅದು ಅಮ್ಮ, ಈ ರೀತಿ ಮಹೇಶ್ವರಿ ಅಮ್ಮರು ಬಂದ್ಬಿಟ್ಟು ಅಡುಗೆ ಮಾಡಬೇಡ ರಾಮ್ಗೋಸ್ಕರ ಅಂತ ಹೇಳೋಗಿದ್ದಾರೆ ಅದಕ್ಕೆ ಅಂತ ಹೇಳಿದಾಗ ಸರಿ ಆಯಿತು ಹೋಗು ಅಂತ ಹೇಳ್ಬಿಟ್ಟು ಪ್ರೇಮ ಹತ್ರ ಬರ್ತಾಳೆ. ಪ್ರೇಮ, ಈ ದೊಡ್ಡತ್ತೆ ಇದ್ದಾಳೆ ಅಂತ ಮರ್ತೋಗ್ಬಿಟ್ಟಿದ್ಯಾ, ಮನೇಲಿ ಇಷ್ಟೆಲ್ಲ ಆದ್ರೂ ಕೂಡ ಒಂದು ಮಾತು ಹೇಳ್ಬೇಕು ಅಂತ ನಿನ್ಗೆ ಅನ್ಸಿಲ್ವಾ ಅಂದಾಗ ಅತ್ತೆ ಅದು ಅಂತ ಹೇಳೋಕೆ ಬರ್ತಾಳೆ. ನಿಮ್ಮ ಅಪ್ಪ ಅಮ್ಮ ನಿನ್ನನ್ನು ಜೋಪಾನವಾಗಿ ನನ್ನ ಕೈಯಲ್ಲಿ ಇಟ್ಟಿದ್ದಾರೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ಪ್ರೇಮ, ಈ ಮನೆಯಲ್ಲಿ ಏನೇ ಆದ್ರೂ ಕೂಡ ನೀನು ಧೈರ್ಯವಾಗಿ ಬಂದು ನನ್ನ ಹತ್ರ ಮಾತಾಡ್ಬೋದು, ಆ ಮಹೇಶ್ವರಿಗೆ ಇವತ್ತು ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ರಾಮ್ ಮನೆಗೆ ಬರಲಿ, ಇವತ್ತೊಂದು ತೀರ್ಪಾಗಲೇಬೇಕು ಅಂತ ಹೇಳ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.